ಹಾಯ್ ಹಲೋ ಪ್ರಿಯ ವೀಕ್ಷಕರೇ, ನಿಮ್ಗೆಲ್ರಿಗೂ ಸ್ವಾಗತ Mussanje Nagu YouTube ಚಾನಲ್ಗೆ ಆದರದ ಸುಸ್ವಾಗತ. ನಾನಿವತ್ತು ಇಷ್ಟು ದಿನ ಆಚೆ ಮಾಡ್ತಿದ್ದ ವಿಡಿಯೋನ ಇವತ್ತು ಕೂತ್ಕೊಂಡು ಒಂದು ಜಾಗದಲ್ಲಿ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ಬುಕ್ ಮಾಡಿರುವ wireless ಮೈಕಿನ ವಿಚಾರಣೆ ಬಗ್ಗೆ ನಿಮಗೆ ತಿಳಿಸ್ತಾ, ಜೊತೆಗೆ ಅದನ್ನು ಟೆಸ್ಟ್ ಮಾಡುವ ಮುಖಾಂತರ ಒಂದು ಡೆಮೋ ವಿಡಿಯೋ ಕೂಡ ಮಾಡಿ ತೋರಿಸ್ತೀನಿ. ಸಂಪೂರ್ಣ ವಿಡಿಯೋವನ್ನು ನೋಡಿ, ಜೊತೆಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ನಾನು ಬುಕ್ ಮಾಡಿದ್ದು ಅಮೆಜಾನ್ನಲ್ಲಿ. ಸೊ ಅಮೆಜಾನಿಂದ ಬುಕ್ ಮಾಡಿದ್ರಿಂದ ನಾನು ಎರಡು ಬುಕ್ ಮಾಡಿದ್ದೆ. ಇದು ಒಂದು ಬಂದು ಡಿಜಿಟೆಕ್ ಮೈಕ್ ಅಡಾಪ್ಟರ್, ಸೊ ಇದು ಒಂದು ಆಗ್ಬೋದು. ಜೊತೆಗೆ ಇದಕ್ಕೆ ನನಗೆ ಇನ್ನೊಂದು ಕೊಟ್ಟಿದ್ದಾರೆ. ಸೊ ಇದು ಬಂದು ಡಿಜಿಟೆಕ್ನ ಟ್ರಾನ್ಸ್ಮಿಟರು ಮತ್ತು ರಿಸೀವರು ಎಲ್ಲ ಏನೇನೋ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನನಗೂ ಅಷ್ಟು ಮಾಹಿತಿ ಇಲ್ಲ. ಸೊ ನೀವು ಇಲ್ಲಿ ನೋಡ್ಬೋದು, ಎರಡು ಬಾಕ್ಸ್ ಮುಂದೆ ಇದೆ. ಸೊ ನಾವಿವತ್ತು ಈ ಎರಡು ಬಾಕ್ಸ್ನ ಅನ್ಬಾಕ್ಸಿಂಗ್ ಮಾಡಿ ಇದರ ಒಳಗಡೆ ಏನಿದೆ ನೋಡೋಣ. ಮೊದಲನೇದಾಗಿ ಅಡಾಪ್ಟರ್ ಓಪನ್ ಮಾಡೋಣ. ಸೊ ಅಡಾಪ್ಟರ್ ಅಂದರೆ ಮೈಕ್ನ ಹ್ಯಾಂಡಲ್ ಅಡಾಪ್ಟರ್ ಇದೆ. ಸೊ ಇದನ್ನು ನಾನು ನಿಮ್ಗೆ ಓಪನ್ ಮಾಡ್ತೀನಿ. ಇದು ಏನಿದೆ ಟ್ರಾನ್ಸ್ಮಿಟರ್ ರಿಸೀವರ್ ಎಲ್ಲ ಪಕ್ಕಕ್ಕೆ ಇಡೋಣ. ಸೊ ಮೊದಲ ಬಾರಿಗೆ ನಾವು ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು ಮೈಕ್ ಅಡಾಪ್ಟರ್ನ. ಸೊ ಹೇಗಿದೆ ಏನಿದೆ ಎಲ್ಲ ಫುಲ್ಲು ಡೀಟೇಲ್ಸ್ ಆಗಿ ಹೇಳ್ತಾನೆ. ಓಕೆ, ಬಾಕ್ಸಲ್ಲಿ ಏನೂ ಇಲ್ಲ, ಇದೊಂದು ಕೊಟ್ಟಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬಂದು ಅದ್ಭುತವಾಗಿದೆ ಮೈಕ್ ಸ್ಟಿಕ್ ಮಾತ್ರ ಸಖತ್ತಾಗಿದೆ. ಅಡಾಪ್ಟ್ರು ಒಂಥರ ಸ್ಮೂತ್ ಆಗಿದೆ, ಭಾರನೂ ಇಲ್ಲ, ಲೈಟ್ ವೈಟ್ ಆಗಿದೆ, ಅದ್ಭುತವಾಗಿದೆ. ಜೊತೆಗೆ ಇದು ಬಂದು ನಾಯ್ಸ್ ಮಾಡ್ಯುಲೇಷನ್ಗೆ ಇದನ್ನು ಯೂಸ್ ಮಾಡ್ಕೋಬೋದು. ಜೊತೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸೊ ಇಲ್ಲಿ ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಫಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಥರ ಬೇಕೋ ಆ ಥರ ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕೆ ಒಂದು ಹೆಲ್ಪ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಮಾತ್ರ ನನಗೇನೋ ಇಷ್ಟ ಆಯಿತು ಸ್ಟಿಕ್ಕು, ಬೇಸಿಕಲಿ ಚೆನ್ನಾಗಿದೆ, ಸ್ಮೂತಾಗೂ ಇದೆ. ಜೊತೆಗೆ ಸೊ ಒಂದು ಅಫಿಷಿಯಲ್ ಆಗಿ ಅದ್ಭುತವಾಗಿ ಆಕಾರ ಕೂಡ ಇದೆ ಅಂತ ಹೇಳ್ಬೋದು. ನೀವು ಇದಕ್ಕೆ ಫಿಕ್ಸ್ ಮಾಡಿಕೊಂಡು ಇದನ್ನು ಹಾಕ್ಕೊಂಡ್ರೆ ವಾಯ್ಸ್ ಮಾಡ್ಯುಲೇಷನ್ ಆಗುತ್ತೆ. ಸೊ ನೋಡ್ಬೋದು ನೀವು ಡಿಜಿಟೆಕ್ಕು, ಸೊ ನೋಡ್ರೆ ಗೊತ್ತಾಗುತ್ತೆ ಇದು ಚೆನ್ನಾಗಿದೆ. ಸೊ ಬುಕ್ ಮಾಡಿರ್ತಕ್ಕಂತಹ ಅಡಾಪ್ಟ್ರನ್ನ ಒಂದು ಏನಿದೆ ಸ್ಟಿಕ್ಕು, ನೀವೇನಾದರೂ ಯಾರ ಹತ್ರನಾದರೂ ಮಾತಾಡಿಸ್ಬೇಕಾದ್ರೆ ಹಿಂಗೆ ಮಾತಾಡ್ಬೋದು. ಸೊ ಏನು ಹೇಳ್ತೀರಾ ಅಭಿಪ್ರಾಯ ಹೇಳಿ ವಿಡಿಯೋ ಬಗ್ಗೆ ಅಂತ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಲ್ಲ, ಈ ಥರ ನೀವು ಬೇರೆ ಹತ್ರ ಕೇಳಿ ವಿಡಿಯೋನ ಮಾಡೋಕ್ಕೂ ಕೂಡ ಅದ್ಭುತವಾದ ಸ್ಟಿಕ್ಕು. ದಯವಿಟ್ಟು ಇದನ್ನು ಕೂಡ ಬುಕ್ ಮಾಡ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ ಯೂಟ್ಯೂಬರ್ಗೆ. ಓಕೆ, ಇದನ್ನು ಪಕ್ಕಕ್ಕೆ ಇಡೋಣ. ಸೊ ಇದು ಇಲ್ಲೇ ಇರಲಿ. ಜೊತೆಗೆ ಇವಾಗ ನಾನು ಮೇಯ್ನ್ ಏನಪ್ಪ ಅಂದರೆ, ಸೊ wireless ಗೆ ಮೇಯ್ನ್ ಏನು ಬೇಕಾಗುತ್ತೆ ಅಂದರೆ ಒಂದು ಟ್ರಾನ್ಸ್ಮಿಟರ್ ರಿಸೀವರ್ ಅಂತ ಬೇಕಾಗುತ್ತಲ್ವ. ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ.
ಸೊ ಮೇಲೆಲ್ಲ ಬರ್ತಿದ್ದಾರೆ ಡಿಸ್ಕ್ರಿಪ್ಷನು, ನಾಯ್ಸು, ಯಾವ್ದಾವ್ದು ಕಂಪ್ನಿ, ಯಾವ ಚಾರ್ಜಿಂಗು ಅಂತ ಎಲ್ಲ. ಸೊ ನಾನು ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಸೊ ಇದು ಬಂದು ಬಾಕ್ಸು, ಡಿಜಿಟೆಕ್ ಬಾಕ್ಸು ಮಾತ್ರ ಅದ್ಭುತವಾಗಿದೆ. ಬಾಕ್ಸ್ ಮಾತ್ರ, ಬಾಕ್ಸ್ಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಸೊ ನೋಡೋಣ ಬಾಕ್ಸ್ ಒಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಗೊತ್ತಾಗುತ್ತಲ್ವಾ ಬಾಕ್ಸ್ ಒಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ ಮೊದಲು ಒಮ್ಮೆ ನೋಡೋದು. ಸೊ ಈ ಬಾಕ್ಸ್ ನಾವು ಸೈಡ್ ಗಿಡ ಆಮೇಲೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋಣ. ವಾವ್, ಸೊ ನೈಸ್, ಚೆನ್ನಾಗಿದೆ. ಒಳಗಡೆ ಸೇಫ್ಟಿಗೆ ಕೂಡ ಸ್ಪಂಜ್ ಕೊಟ್ಟಿದ್ದಾರೆ. ಸೊ ಈ ಕಡೆ ಒಂದ್ ಕಡೆ ನೀವು ನೋಡ್ಬೋದು ಎಲ್ಲ ಏನೋ ವೈಯರ್ಸು ಏನೇನೋ ಇದೆ, ಇಷ್ಟೊಂದಿದೆ. ನಿಜ ಏನು ಮಾಡಬೇಕು ಅಂತ ನನಗಂತೂ ಗೊತ್ತಿಲ್ಲ. ಸೊ ಒಂದೇ ತೆಗಿಯೋಣ, 1 2 3 4 5 6. ಇಷ್ಟೊಂದು ವೈರ್ ಕೊಟ್ಟವ್ರೆ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೂ, ಬಟ್ ಸಿಕ್ಕಾಪಟ್ಟೆ ವೈರ್ ಕೊಟ್ಟವ್ರೆ. ಜೊತೆಗೆ ಮ್ಯಾನ್ಯುಯಲ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಯಾವ ಥರ ಯೂಸ್ ಮಾಡಬೇಕು ಅಂತ. ಇಷ್ಟು ಉದ್ದ ಇದೆ ಗುರು, ನೋಡಿ. ಸೊ ಓದ್ಕೊಳ್ಳೋಕ್ಕೆ ನೀವು ತೊಗೊಂಡಾಗ ನಿಮಗೆ ಸಿಗುತ್ತೆ. ಸೊ ಮ್ಯಾನ್ಯುಯಲ್ ಕಾರ್ಡ್ನ ಇವಾಗ ನಾವು ಪಕ್ಕಕ್ಕೆ ಇಡೋಣ. ಇವಾಗ ಮೇಯ್ನು ಥೀಮು ಬಂದು ನಮ್ಮದು wireless ಮೈಕು ಮಾತ್ರ. ನಿಜ ಹೇಳಬೇಕು ಅಂದರೆ ಸಿಂಪಲಾಗಿ ಒಳ್ಳೆ ಸ್ಮಾರ್ಟಾಗಿದೆ ಗುರು. ಬಟ್ ನಾನು ಇನ್ನೂ ಯೂಸ್ ಮಾಡಿಲ್ಲ ಹೆಂಗಿದೆ ಅಂತ. ಬಟ್ ಓವರಾಲ್ ಪ್ರಾಡಕ್ಟ್ ನೋಡ್ತಿದ್ರೆ ಅದ್ಭುತವಾಗಿ ಮ್ಯಾನುಫ್ಯಾಕ್ಚರ್, ಒಳ್ಳೆ ಡಿಸೈನಲ್ಲಿದೆ. ನೀವು ಮಾತ್ರ ಡಿಸೈನ್ ಇಷ್ಟಪಡೋರು, ಒಳ್ಳೆ ಫಿನಿಶಿಂಗ್ ಇದೆ. ಸೊ ಒಂದು ಪಕ್ಕಕ್ಕೆ ಇಡೋಣ. ಇದು ಬಂದು ರಿಸೀವರು, ಇದು ಇನ್ನೊಂದು ಬಂದು ಸೇಮ್ ಮಾಡೆಲ್ ಥರನೇ, ಅಂದರೆ I mean ಎಲ್ಲ ಒಂದೇ ಥರ ಡಿಸೈನಿಂಗು. ಬಟ್ ಇದು ಬಂದು ಟ್ರಾನ್ಸ್ಮಿಟರು, ಇದು ಕೂಡ ಮೂರನೇದು ಬಂದು ಇದು ಕೂಡ ಟ್ರಾನ್ಸ್ಮಿಟರು. ಸೊ ಎರಡು ಟ್ರಾನ್ಸ್ಮಿಟರು, ಒಂದು ರಿಸೀವರ್ ಇದೆ. ಸೊ ಇಬ್ಬರು ಮಾತಾಡ್ಬೋದು, ಒಂದರಿಂದ ಕನೆಕ್ಟ್ ಮಾಡಿಕೊಂಡ್ರೆ ಇಬ್ಬರು ಕೂಡ ಫಿಕ್ಸ್ ಮಾಡ್ಕೊಂಡು ಮಾತಾಡ್ಬೋದು. ಸೊ ಇದು ಒಂದು ಅದ್ಭುತವಾದಂತಹ ವಿಚಾರ ನಮಗೆ, ಯಾಕಂದರೆ ನಮ್ಮಂಥ ಸ್ಟಾರ್ಟಪ್ ಯೂಟ್ಯೂಬರ್ಗೆ ಇದೆಲ್ಲ ಮುಖ್ಯವಾದಂತಹ ಒಂದೊಂದು ಚಿಕ್ಕ ವಿಚಾರಗಳು. ಬಟ್ ಬೇರೆ ನೋಡಿ ಏನ್ಕೋಬೋದೋ ಗೊತ್ತಿಲ್ಲ, ಬಟ್ ನಮಗೆ ಒಂದೊಂದು ತಗೋತಾ ಇದ್ರು ಖುಷಿ ಆಗೋದು. ಯಾಕಂದರೆ ಎಷ್ಟೋ ದಿನಗಳ ಕನಸಿರುತ್ತೆ ಒಂದೊಂದೇ ತಗೋಬೇಕು ಅಂತ. ಕ್ಯಾಮ್ರಾ, ಮೈಕು, ಜೊತೆಗೆ ಲ್ಯಾಪ್ಟಾಪ್, ಎಡಿಟಿಂಗ್ ಎಲ್ಲನೂ ಇರುತ್ತೆ ಯೂಟ್ಯೂಬ್ ಅಂದರೆ. ಸೊ ಒಂದೊಂದೇ ತೊಗೊಳ್ತಾ ಹೋಗ್ತೀವಿ. ಸೊ ನೋಡಿ, ಇದನ್ನು ಸ್ಪಂಜ್ ಕೊಟ್ಟಿದ್ದಾರೆ ಡಿವೈಡ್ ಮಾಡಿ ಮೂರಕ್ಕೂ. ಸೊ ಆರಾಮಾಗಿದೆ. ಬಾಕ್ಸ್ ಕೂಡ ಚೆನ್ನಾಗಿದೆ. ನಿಜ ಹೇಳಬೇಕು ಅಂದರೆ ಬಾಕ್ಸು ಅದ್ಭುತವಾಗಿದೆ. ಬಾಕ್ಸು ಒಟ್ಟಿನಲ್ಲಿ ಪ್ರಾಡಕ್ಟು ಚೆನ್ನಾಗಿದೆ, ಬಟ್ ಒಳಗಡೆ ಯೂಸೇಜು ಈಗ ನಾವು ಚೆಕ್ ಮಾಡಬೇಕಾಗುತ್ತೆ ಅಲ್ವಾ? ಸೊ ಇವಾಗ ಚೆಕ್ ಮಾಡೋಣ. ಫಸ್ಟು ಏನೇನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕಲ್ವಾ?
ಇದು ಬಂದು ಏನೋ ಎರಡು ವೈರ್ ಕೊಟ್ಟವ್ರೆ. ಈ ವೈರ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ ನನಗೆ. ಇದು ಬಂದು ಈ ಪಿನ್ನಿಂದ ಸಿ ಪಿನ್ಗೆ ಕನೆಕ್ಟ್ ಮಾಡ್ಕೊಳ್ಳೋದು ನೋಡಿ. ರೆಡ್ ಜಾಕ್ ಮಾಡಿಕೊಂಡು ಜಾಕಿಂದ ಸಿ ಪಿನ್ ಕನೆಕ್ಟ್ ಮಾಡ್ಕೊಳ್ಳೋವಂಥದ್ದು ಇರ್ಬೋದು. ಇದು ಬಂದು USB ಕೇಬಲಿಂದ ಸಿ ಟೈಪ್ ಕನೆಕ್ಟ್ ಮಾಡ್ಕೊಳ್ಳೋದು. USB type ಒಂದು, ಸೊ ಅದರಿಂದ ಎರಡಾಗಿದೆ ಸಿ ಟೈಪು. ಇದು ಬಂದು ನೀವೇನಾದರೂ ಆಪಲ್ ಫೋನ್ ಯೂಸ್ ಮಾಡ್ತಿರೋರು ಏನಾದ್ರು ಇದ್ದರೆ, ಸೊ ಆಪಲ್ ಫೋನ್ಗೆ, I mean ಐಫೋನ್ಗೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ, iPhone to C, C to iPhone. So ಇದು ಒಂದು ಇದೆ, ಚೆನ್ನಾಗಿ ಕೊಟ್ಟಿದ್ದಾರೆ ಗುರು ಎಲ್ಲ ಪಾರ್ಟ್ಸ್ಗೂ. ಸೊ ನಮ್ಗೆ ಯಾವ್ಯಾವ್ದು ಬೇಕು ತೊಂದರೆ ಆಗಬಾರ್ದು ಅಂತ ಸಪ್ರೇಟಾಗಿ ತೊಗೊಳೋಕ್ಕಿಂತ ಅವರೇ ಕೊಟ್ಟಿದ್ದಾರೆ. ಸೊ ಇದು ಬಂದು C pin to C pin. ಓ, ಇದು ವಾಯ್ಸ್ ಮಾಡ್ಯುಲೇಷನ್, I mean ಅಂದರೆ ವಾಯ್ಸ್ ಕ್ಯಾನ್ಸಲೇಷನ್ಗೆ ಮೇಲೆ ಹಾಕೋತಾರಲ್ಲ ಪುಫು, ಇದು ನೋಡಿ ಚೆನ್ನಾಗಿದೆ. ಸೊ ಇದನ್ನು ಹೆಂಗೆ ಫಿಕ್ಸ್ ಮಾಡೋದು ಗೊತ್ತಿಲ್ಲ, ನೋಡೋಣ. ಎಲ್ಲಿ ಫಿಕ್ಸ್ ಮಾಡೋದು ಅಂತಲೂ ಗೊತ್ತಿಲ್ಲ ನನಗೆ. ಇದು ರಿಸೀವರ್ಗಿರಲ್ಲ. ಹಾಂ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮುಂದೆ, ಇಲ್ಲಿ ಇದೆಯಲ್ಲ, ಇಲ್ಲಿ ಕನೆಕ್ಟ್ ಮಾಡ್ಬೇಕು ಇದನ್ನು. ಇಲ್ಲಿ ಹಿಂಗೆ ಫಿಕ್ಸ್ ಮಾಡಿ ರೊಟೇಟ್ ಮಾಡಬೇಕು. ರೊಟೇಟ್ ಮಾಡಿದ್ರೆ ಅದು ಲಾಕ್ ಆಗುತ್ತೆ. ಹಾಂ ನೋಡಿ ಇಷ್ಟೇ, ಇವಾಗ ಹಿಂಗಾಯ್ತಲ್ಲ. ಸೊ ಇಲ್ಲಿ ಮೇಲೆ ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಹಿಂಗೆ ಇಲ್ಲಿ ಹಾಕ್ಬಿಟ್ಟು ಹಿಂಗೆ ರೊಟೇಟ್ ಮಾಡಿದ್ರೆ ಈ ಥರ ಫಿಕ್ಸ್ ಆಯಿತು. ಸೊ ಅವಾಗ ನೀವು ಈ ಥರ ಮಾತಾಡ್ಬೋದು. ಹೇಗೆ ಎಲ್ಲಿ ಫಿಕ್ಸ್ ಮಾಡಬೇಕಾಗುತ್ತೆ ಇಲ್ಲಿ. ಸೊ ಈ ಥರ ಎರಡು ಕೊಟ್ಟಿದ್ದಾರೆ, ಯಾಕಂದರೆ ಎರಡು ನಮ್ಮ ಹತ್ರ ಟ್ರಾನ್ಸ್ಮಿಟರ್ ಇದೆಯಲ್ಲ, ಸೊ ರಿಸೀವರ್ಗೆ ಏನು ಬೇಕಾಗಲ್ಲ. ಸೊ ಇನ್ನೊಂದು ನೋಡಿ, ಇನ್ನೊಂದು ಆಯಿತು. ನೆಕ್ಸ್ಟ್ ಇನ್ನೇನು ಕೊಟ್ಟಿದ್ದಾರೆ? ಓಕೆ, ಇಯರ್ಫೋನ್ ಕೂಡ ಕೊಟ್ಟಿದ್ದಾರೆ ಗುರು. ನೋಡಿ ಎಷ್ಟುದ್ದ ಇಯರ್ಫೋನ್ ಬೇರೆ ಕೊಟ್ಟಿದ್ದಾರೆ. ಇದನ್ನ ಮೋಸ್ಟ್ಲಿ ನಾವು ಕನೆಕ್ಟ್ ಮಾಡ್ಕೊಂಡ್ಮೇಲೆ ಯಾವ ಥರ ವಾಯ್ಸ್ ಬರ್ತದೆ ಅಂತ ಅಬ್ಸರ್ವ್ ಮಾಡೋ ಕೂಡ ಇರ್ಬೋದು ಅಂದ್ಕೊಂಡಿದ್ದೀನಿ. ಸೊ ಇದು ಇದೆ ಆಪ್ಷನ್. ಇಷ್ಟು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? 1 2 3 5 7 8 9 10 11, 11 ಐಟಮ್ ಕೊಟ್ಟವ್ರು ಗುರು. ಸೊ ನಾವೀಗ 11 ಐಟಮ್ನ ಹೆಂಗೆ ಹೆಂಗೆ ಮಾಡಬೇಕು ಅನ್ನೋದು ಇವಾಗ ಚೆಕ್ ಮಾಡ್ಕೋಬೇಕು.
ನಾನಿವಾಗ ನಿಮಗೆ ಈ ಟ್ರಾನ್ಸ್ಲೇಟರ್ ರಿಸೀವರ್ನ ಹೆಂಗೆ, ಟ್ರಾನ್ಸ್ಸೀವರ್ ಮತ್ತು ರಿಸೀವರ್ನ ಹೆಂಗೆ ಕನೆಕ್ಟ್ ಮಾಡೋದು, 1 to 1 ಮತ್ತು 1 to 2 ಹೆಂಗೆ ಕನೆಕ್ಟ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ನೀವು ಇಲ್ಲಿ ನೋಡ್ಬೋದು ಇದ್ರ ಕೆಳಗಡೆ. ಸೊ ಇಲ್ಲಿ ಒಂದು ಪವರ್ ಬಟನ್ ಇದೆ, ಓಕೆನಾ? ಸೊ ಇಲ್ಲೊಂದು ಪವರ್ ಬಟನ್ ಇದೆ, ಇಲ್ಲೊಂದು ಪವರ್ ಬಟನ್ ಇದೆ. ಸೊ ಜಸ್ಟ್ ಒಂದು ಸೆಕೆಂಡ್ ಇದೆರಡು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಸೊ ಆಟೋಮೆಟಿಕ್ಕಾಗಿ ಆನ್ ಆಗಿಬಿಡುತ್ತೆ ನೋಡಿ. ಸೊ ಇವಾಗ ಬಂದು ರಿಸೀವರ್ ಆನ್ ಆಯಿತು. ಸೊ ಇಲ್ಲೊಂದು ಬ್ಲಿಂಕ್ ಆಗ್ತಿದೆ ನೋಡಿ, ಒಂದು ಲೈಟು ಗ್ರೀನ್ ಬ್ಲಿಂಕ್ ಆಗ್ತಿದೆ. ಸೊ ಇದೇನಕ್ಕೆ ಅಂದರೆ ಟ್ರಾನ್ಸ್ಮಿಟರ್ ಕನೆಕ್ಟ್ ಆಗೋ ತನಕ ಇದೇ ಥರ ಬ್ಲಿಂಕ್ ಆಗ್ತಿರುತ್ತೆ. ಒನ್ಸ್ ನೀವು ಯಾವಾಗ ಟ್ರಾನ್ಸ್ಮಿಟರ್ನ ಕನೆಕ್ಟ್ ಮಾಡ್ತೀರೋ ಸೊ ಆಟೋಮೆಟಿಕ್ಕಾಗಿ ಅದು ಸ್ಟಾಪ್ ಆಗ್ಬಿಡುತ್ತೆ, ಫುಲ್ಲು ಗ್ರೀನ್ ಆಗ್ಬಿಡುತ್ತೆ ನೋಡಿ. ಇವಾಗ ಟ್ರಾನ್ಸ್ಮಿಟರ್ ಆನ್ ಮಾಡಿದ್ದೀನಿ. ಸೊ ನೋಡಿ, ನಾನು ಹಿಂಗೆ ಹೇಳ್ತೀನಲ್ಲ, ಈ ಗ್ರೀನು ಇವಾಗ ಸ್ಟಾಪ್ ಆಗಿದೆ ಅಂದರೆ ಇವಾಗ ಇದು ಕನೆಕ್ಟ್ ಆಗಿದೆ. ಸೊ ನಾನು ನಿಮ್ಗೆ ಇನ್ನೊಂದು ತೋರಿಸ್ತೀನಿ ಇವಾಗ. ಸೊ ಇದು ಟ್ರಾನ್ಸಿವರೇ. ಸೊ ನಾನು ಇದು ನಂಗೆ ತೆಗೆದುಬಿಡ್ತೀನಿ ಇದು ನೋಡಿ. ಇವಾಗ ಇದನ್ನು ಆನ್ ಮಾಡ್ತೀನಿ. ಸೊ ಇದು ಬ್ಲಿಂಕ್ ಆಗ್ತಿದೆ. ಸೊ ಇವಾಗ ಸ್ಟೇಬಲ್ಲು, because ಈಗ ಎರಡು ಕನೆಕ್ಟ್ ಆಗಿದೆ ನೋಡಿ, ಇಲ್ಲಿ ನೀವು ನೋಡ್ಬೋದು. ಸೊ ಇವಾಗ ಮೂರು ಗ್ರೀನ್ ಆಗಿದೆ, ಒಂದು ರಿಸೀವರು, ಎರಡು ಟ್ರಾನ್ಸ್ಮಿಟರು. ಇದೆರಡು ನಾವು ಮಾತಾಡೋಕ್ಕೆ ಅಕಸ್ಮಾತ್ ಯಾರಾದರೂ ಮಾತಾಡಿಸ್ಬೇಕು ಇಲ್ಲ ಎಲ್ಲರೂ ಹೋಗ್ಬೇಕು ಅಂದ್ರೆ ಅಟ್ ಎ ಟೈಮ್ ಎರಡು ಕನೆಕ್ಟ್ ಮಾಡ್ಕೊಂಡು ಮಾತಾಡ್ಬೋದು. ಸೊ ಇದನ್ನು ಬಂದು ನಾವು ಇಲ್ಲಿ ಸ್ಪೇಸ್ ಕೊಟ್ಟಿದ್ದು ನೋಡಿ, ಚಾರ್ಜಿಂಗು ಮತ್ತು ನೀವು ಇದು ಕನೆಕ್ಟ್ ಮಾಡ್ಕೊಳ್ಳೋದು ಏನದು ಏನಪ್ಪ, ಇದನ್ನು ಬಂದು ಮೊಬೈಲ್ಗೆ ಅಥವಾ ನಿಮ್ಮದು ಗೋಪ್ರೋ ಕ್ಯಾಮ್ರೋ ಅಥವಾ DSLR ಕ್ಯಾಮ್ರೋ ಅಥವಾ ಎಲ್ಲಿ ಕನೆಕ್ಟ್ ಮಾಡ್ಕೋತೀರಾ, ಸೊ ಆ ಸೋರ್ಸಿಗೆ ಇಲ್ಲಿಂದ ಕನೆಕ್ಟ್ ಮಾಡೋದು. ಸೊ ನಾವು ಎಕ್ಸಾಂಪಲ್ ಇವಾಗ ಇದು ನಾನಿವಾಗ C pin mobile connect ಮಾಡ್ತೀನಿ. ಐಫೋನ್ ಆದರೆ ಐಫೋನ್ ಆಪ್ಷನ್ ಯೂಸ್ ಮಾಡಿ. ಸೊ ನನಗೆ ಸಿ ಫೋನು, ಸೊ ಇದನ್ನು ಇಲ್ಲಿ ಕನೆಕ್ಟ್ ಮಾಡ್ತೀನಿ, ಸೇಮ್ ಪಾಯಿಂಟೇ. ಸೊ ಇದು ಬಂದು ಚಾರ್ಜರ್ಗೆ. ಸೊ ಅಟ್ ಎ ಟೈಮ್ ನೀವು ನೋಡಿ, ಇದು ಬಂದು ಚಾರ್ಜರ್ ಕೇಬಲ್, ಓಕೆನಾ? ಸೊ USB ಮಾಮೂಲಿ ಅಡಾಪ್ಟರ್ ಇರುತ್ತಲ್ಲ, ಸೊ ನೀವು ಮಾಮೂಲಿ ಚಾರ್ಜಿಗೆ ಕನೆಕ್ಟ್ ಮಾಡಿಕೊಂಡು ಅಟ್ ಎ ಟೈಮು ಎರಡು ಟ್ರಾನ್ಸ್ಮಿಟರ್ ಆದರೂ ಚಾರ್ಜಿಂಗ್ ಮಾಡ್ಕೋಬೋದು, ಇಲ್ಲ ಟ್ರಾನ್ಸ್ಮಿಟರ್ ರಿಸೀವರ್ ಅದು ಚಾರ್ಜರ್ ಮಾಡ್ಕೋಬೋದು. ಸೊ ಇದೊಂದು ತುಂಬ ಚೆನ್ನಾಗಿದೆ ನೋಡಿ ಇದೊಂದು. ಮತ್ತು ಟ್ರಾನ್ಸ್ಮಿಟರ್ ಯಾವತ್ತೂ ಲೆಫ್ಟ್ ಸೈಡಲ್ಲಿರುತ್ತೆ, ರಿಸೀವರ್ಗೆ ರೈಟ್ ಸೈಡಲ್ಲಿರುತ್ತೆ ನೋಡಿ. ಕನೆಕ್ಟ್ ಆಯಿತು. ಸೊ ಕನೆಕ್ಟ್ ಆಗಿದೆ. ಇದೊಂದು ಜಸ್ಟ್ ನೀವು ಮೊಬೈಲ್ಗೆ ಚಾರ್ಜಿಂಗ್ ಹಾಕು, ಮೊಬೈಲ್ ಕನೆಕ್ಟ್ ಮಾಡಿ ಹಾಕೋದ್ರೆ ಎರಡು ಅಟ್ ಎ ಟೈಮ್ ಚಾರ್ಜಿಂಗ್ ಆಗಿಬಿಡುತ್ತೆ. ಸೊ ಇದು ಆಪ್ಷನು. ಸೊ ಇದು ಒಂದು ಚೆನ್ನಾಗಿದೆ option. So at A time ಎರಡು ಚಾರ್ಜ್ ಮಾಡ್ಬೋದು. ನಾನು ಒಂದು ಟ್ರಾನ್ಸ್ಮಿಟರ್ ಆಫ್ ಮಾಡ್ತೀನಿ. ಮತ್ತು ನೀವು ಹಿಂದೆ ಇಲ್ಲಿ ನೋಡ್ಬೋದು ಇದು. ಸೊ ನೀವು ಹಿಂಗೆ ಲಾಕ್ ಮಾಡಿ ಹಿಂಗೆ ಸೆಲೆಕ್ಟ್ ಮಾಡಿ ಎಲ್ಲಾದ್ರು ಒಂದು ಆಪ್ಷನಲ್ಲಿ ನೀವು ಯಾರ ಹತ್ರ ಮಾತಾಡ್ಸ್ತೀರಾ ಎಲ್ಲಿ. ಸೊ ಲೈಕ್ ನೀವು ಯಾವ್ದಾದ್ರು ಲಾಗ್ ಮಾಡಬೇಕಾದ್ರೆ ಶೋಲ್ಡ್ರ್ ಹತ್ರ ಜಾಗಕ್ಕೆ ಹಾಕೊಳ್ಳೋದು, ಇಲ್ಲ ಹೆಲ್ಮೆಟ್ ಹತ್ರ ನಿಮ್ಗೆ ಇಷ್ಟ ಬಂದಿತ್ತು ಹಾಕೋಬೋದು. ಸೊ ಹಿಂದೆ ಒಂದು ಪ್ರೆಸ್ಸಿಂಗ್ ಬಟನ್ ಕೊಟ್ಟಿದ್ದಾರೆ, ಲಾಕ್ ಆಗುತ್ತೆ. ಇದು ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಸೊ ಇದು ಲಾಕ್ ಆಗುತ್ತೆ, ಇದು ಬಿಟ್ಟರೆ ಪಟ್ಟಂತ ಲಾಕ್ ಆಗ್ಬಿಡುತ್ತೆ. ಸೊ ಒಳ್ಳೆ ಸೇಫ್ಟಿ ಅಂತ ಹೇಳ್ಬೋದು. ಬಟ್ ಓವರಾಲ್ ಚೆನ್ನಾಗಿದೆ.
ಸೊ ನೀವು ಇದು ಬಂದು ಇಯರ್ಫೋನು ಏನಕ್ಕೆ ಅಂದರೆ, ಸೊ ನೀವು ಇಲ್ಲಿ ನೋಡಿ, ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ, ಇದು ರಿಸೀವರ್ ಅಲ್ವಾ. ಸೊ ರಿಸೀವರ್ಗೆ ಇಲ್ಲಿ ಕನೆಕ್ಟ್ ಮಾಡಿ, ಸೊ ನೀವು ಇಲ್ಲಿ ಕೇಳಿಸ್ಕೋಬೋದು ಯಾವ ಥರ ವಾಯ್ಸ್ ಬರ್ತಿದೆ. ಸೊ ನೀವು ಒಂದು ರೆಕಾರ್ಡ್ ಮಾಡ್ತಿದ್ರೆ, ಯಾವುದೋ ಶೂಟ್ ಮಾಡ್ತಿದ್ದೀರಾ ಅಂದರೆ, ಸೊ ಮಾತಾಡ್ತಾರೋ 100 ಮೀಟರಲ್ಲಿ ಎಲ್ಲೋ ಮಾತಾಡ್ತಿರ್ತಾರೆ. ಸೊ ನೀವು ರಿಸೀವರ್ ಹತ್ರ ಇರ್ತೀರಾ, ಜಸ್ಟ್ ಇದು ಕನೆಕ್ಟ್ ಮಾಡ್ಕೊಂಡು ಇಯರ್ಫೋನಲ್ಲೂ ನೀವು ಮಾತಾಡ್ಕೊಳ್ಳೋದು ಕರೆಕ್ಟಾಗಿ ಬರ್ತಿದೆಯಾ, ನಾಯ್ಸ್ ಬರ್ತಿದೆಯಾ ಅಂತ ಕೇಳಿಸ್ಕೋಬೋದು. ಮತ್ತು ಇಲ್ಲಿ ಎಕೋ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಎಕೋ ಆಪ್ಷನ್ ಇದೆ ನೋಡಿ, ಇಲ್ಲಿ ರಿಸಿವರು, ಅದು ಟ್ರಾನ್ಸ್ಮಿಟರ್ ಇದೆ ನೋಡಿ. ಇಲ್ಲಿ ಒಂದು ಎಕೋ ಇದೆ, ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಕಲರ್ ಚೇಂಜ್ ಆಗುತ್ತೆ ನೋಡಿ. ಈಗ ಬ್ಲೂ ಕಲರ್ ಥರ ಬಂತಲ್ಲ ನೋಡಿ, ಇವಾಗ ಎಕೋ ಆನ್ ಆಯಿತು. ಸೊ ಇದು ಬಂದು ನಿಮಗೆ ವಾಯ್ಸ್ ಮಾಡ್ಯುಲೇಷನ್ ಮಾಡುತ್ತೆ, ಓಕೆನಾ. ವಾಯ್ಸ್ ಮಾಡ್ಯುಲೇಷನ್ ಮಾಡುತ್ತೆ, ಜೊತೆಗೆ ಎಕೋ ಸಿಸ್ಟಮ್. ನಾನು ಇವಾಗ ಯಾವುದಾದ್ರೂ ಲಾಗ್ ಮಾಡ್ತಾ ಇರ್ತೀನಿ, ಸೊ ನಾನು ಒಂದು ಲಾಗ್ ಮಾಡಬೇಕು ಅನ್ಸಿದ್ರೆ ಅವಾಗ ನೀವು ಮಾಡ್ಬೋದು ನೋಡಿ ಇವಾಗ. ಸೊ ಇಲ್ಲಿ ಕಲರ್ ಸೇಮ್ ಆಯಿತು, ಇಲ್ಲೂ ಕಲರ್ ಸೇಮ್ ಆಯಿತು. ಸೊ ಇವಾಗ ಕನೆಕ್ಟ್ ಆಗಿದೆ. ಸೊ ಇವಾಗ ಎಕೋ ಆನ್ ಆಗಿದೆ. ಸೊ ನೀವು ಎಕೋ ಬೇಡ ಅಂದರೆ ಜಸ್ಟ್ ಇನ್ನೊಂದು ಪ್ರೆಸ್ ಮಾಡಿದ್ರೆ ನೋಡಿ ಬ್ಲೋ ವಿತಿನ್ ಸೆಕೆಂಡಲ್ಲಿ ಎರಡು ಆಪ್ರೇಟ್ ಆಗುತ್ತೆ. ಇದು ಎರಡು ಆಪ್ಷನು. ಮತ್ತು ಇದು ಬಂದು ಅದೇ ಹೇಳಿದ್ನಲ್ಲ, ಐಫೋನ್ ಕನೆಕ್ಟ್ ಮಾಡ್ಕೊಂಡು ನೋಡ್ಬೋದು. ಇದು ನೀವೇನಾದ್ರು ಮಾಮೂಲಿ ಫೋನ್ಗಾದರೆ ಇದು ಇನ್ನೊಂದು ಡಾಟಾ ಕೇಬಲ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇದೆರಡು ಬಂದು ಕನೆಕ್ಟ್ ಮಾಡಿಕೊಂಡು ಸೊ ನೀವು ವಾಯ್ಸ್ ಮಾಡ್ಯುಲೇಷನ್ ಮಾಡ್ಕೊಳ್ಳೋಕ್ಕೆ ಇದು ತುಂಬ ಅದ್ಭುತವಾಗಿದೆ. ಜೊತೆಗೆ ಇದು ಬಂದು ಹೇಳಿದ್ನಲ್ಲ ನಾವು ನಿಮಗೆ ಮೈಕ್ ಸ್ಟಿಕ್ ಅಂತ. ಸೊ ಇದನ್ನು ರಿಮೂವ್ ಮಾಡಿಬಿಟ್ಟು ಇಲ್ಲಿ ನೀವು ಟ್ರಾನ್ಸ್ಮಿಟರ್ನ ನಾವು ಮೊಬೈಲ್ಗೆ ಹಾಕೋತೀವಲ್ವಾ, ಸೊ ಸಾರಿ ರಿಸೀವರ್ನ ಟ್ರಾನ್ಸ್ಮಿಟರ್ನ ಇಲ್ಲಿ ಕನೆಕ್ಟ್ ಮಾಡ್ಕೋಬೇಕು. ಇಂಥೊಂದು ಬಟನ್ ಇದೆಯಲ್ಲ, ಸೊ ಇದನ್ನು ಪ್ರೆಸ್ ಮಾಡಿಬಿಟ್ಟು ಹಿಂಗೆ ಒಳಗೆ ಬಿಟ್ರೆ ಮುಗೀತು ಅಷ್ಟೇ. ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ. ಸೊ ಜಸ್ಟ್ ನೀವು ಹಿಂಗೆ ಇಟ್ಕೊಂಡು ಮಾತಾಡೋದು ಅದು ಆಟೋಮೆಟಿಕ್ಕಾಗಿ ರೆಕಾರ್ಡ್ ಆಗ್ತಾ ಇರುತ್ತೆ. ಸೊ ನೀವು ಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ರಿಸೀವರು ಬೇರೆ ಕಡೆ ಇರುತ್ತೆ. ಸೊ ನೀವು ರಿಸೀವರಲ್ಲಿ ಒಂದು ಮೈಕ್ ಇಯರ್ಫೋನ್ ಹಾಕ್ಕೊಂಡು ಬೇಕಾದ್ರೂ ಕೇಳಿಸ್ಕೋಬೋದು ಯಾವ ಥರ ಕೇಳಿಸ್ತಿದೆ ಅಂತ, ಓಕೆನಾ. ಸೊ ಇದು ಒಂದು ಅಡ್ವಾಂಟೇಜು. ಮತ್ತೆ ಹಿಂದೆ ಪ್ರೆಸ್ ಮಾಡಿ ತಗೋದ್ರೆ ಬಂತು, ಮತ್ತೆ ಬಂದ್ಬಿಡುತ್ತೆ ಅಷ್ಟೇ. ಸೊ ನೀವು ಅದು ಹಾಕೊಂಡು ಕೂಡ ಅದಾದಮೇಲೆ ಇದು ಸೆಟ್ ಮಾಡ್ಕೋಬೋದು, ಇದಕ್ಕೂ ಅದಕ್ಕೇನು ಸಂಬಂಧ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ಸೊ ಮತ್ತು ನಿಮ್ಗೆ ಇನ್ನೊಂದು ಹೇಳಬೇಕು ನಾನು, ಇಲ್ಲಿ ನಿಮ್ಗೆ ಏನಾದರೂ ವಾಯ್ಸು ಸೌಂಡ್ ಜಾಸ್ತಿ ಬೇಕು, ಲಾಗಲ್ಲಿ ಕೇಳಿಸ್ತಿದೆ ಅಂದರೆ ಪ್ಲಸ್ಸು ಮೈನಸ್ ನಿಮ್ಗೆ ಗೊತ್ತಿರುತ್ತೆ, ಸಿಂಬಲ್ ನೋಟು ಗೊತ್ತಾಗ್ಬಿಡುತ್ತೆ. ಸೊ ಇದು ಒಂದು ಆಪ್ಷನ್ನು. ಚಾರ್ಜರು, ಇಯರ್ಫೋನ್ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಇದು ಬೆಸ್ಟು ಆಪ್ಷನ್ನು. ಸೊ ಇದು ಇಷ್ಟ ಆಗಿತ್ತು. ಜೊತೆಗೆ ನಾನು ನಿಮ್ಗೆ ಮೊಬೈಲ್ಗೂ ಕನೆಕ್ಟ್ ಮಾಡಿ ತೋರಿಸ್ಬಿಡ್ತೀನಿ, ಸೊ ಗೊತ್ತಾಗೋದು ನಿಮ್ಗೆ ಅವಾಗ ಈಸಿಯಾಗಿ. ನೋಡಿ, ಮೊಬೈಲಲ್ಲಿ ಚಾರ್ಜಿಂಗ್ ಹಾಕೋ ಪಾಯಿಂಟು. ಸೊ ಜಸ್ಟ್ ಅಲ್ಲಿ ಕನೆಕ್ಟ್ ಮಾಡ್ತೀರಾ. ಇದು ಬಂದು ಯಾವತ್ತೂ ರಿಸೀವರ್ನ ಕನೆಕ್ಟ್ ಮಾಡಿ, ಟ್ರಾನ್ಸ್ಮಿಟರ್ನ ಕನೆಕ್ಟ್ ಮಾಡಿಬಿಡಿ, ಓಕೆನಾ. ಸೊ ಇಲ್ಲಿ ಕನೆಕ್ಟ್ ಆದರೆ ನಿಮಗೆ ಮೊಬೈಲಲ್ಲಿ ಒಂದು ಮೆಸೇಜ್ ಬರುತ್ತೆ. ಸೊ ನೀವು ಈ ಥರ ಕನೆಕ್ಟ್ ಆಗಿದ್ದೀರಾ ಆಡಿಯೋದು ಅಂತ ಒಂದು ಮೆಸೇಜ್ ಬರುತ್ತೆ. ಸೊ ನೀವು ಅವಾಗ ಆರಾಮಾಗಿ ಇದು ಮಾಡ್ಬೋದು ಅಷ್ಟೇ.
ಮತ್ತೆ ನೀವೆಲ್ಲ ಲಾಗ್ ಎಲ್ಲ ಮುಗಿದ್ಮೇಲೆ ಎಲ್ಲ ತೆಗೆದ್ಬಿಟ್ಟು ಆ್ಯಸ್ it is ಹೆಂಗೆ ಹೆಂಗಿರುತ್ತೋ ಪ್ಯಾಕ್ ಹಂಗೆ ಆಫ್ ಮಾಡಿ ಪ್ಯಾಕ್ ಮಾಡ್ಬೋದು. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಗೋಪ್ರೋಗೆ ಕನೆಕ್ಟ್ ಮಾಡಿ ಲೈವಾಗಿ ಶೂಟ್ ಮಾಡಿ ತೋರಿಸ್ತೀನಿ. ವಾಯ್ಸ್ ಮಾಡ್ಯುಲೇಷನ್ ಎಷ್ಟು ಬರುತ್ತೆ, ಸೊ ಇದು ಹಾಕೊಂಡ್ರೆ ಎಷ್ಟು ಬರುತ್ತೆ, ಇದು ಹಾಕೊಂಡ್ರೆ ಎಷ್ಟು ಬರುತ್ತೆ ಎಲ್ಲನೂ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮತ್ತು ನನ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಬೇಕಾದರೆ ಅಮೆಜಾನ್ನಲ್ಲಿ 4,500 ಲಭ್ಯವಿದೆ. ಇದು ಬಿಟ್ಟು ಇದು ಸೇರಿದ್ರೆ ಇದು 700 600ರಿಂದ 700 ರೂಪಾಯಿ ಆಗುತ್ತೆ. ಸೊ ತೊಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸೋಣ. ಎಲ್ರಿಗೂ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.